ನಮಸ್ಕಾರ, S five media Kannada news ಚಾನೆಲ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅಂಬಲಿಹಾಳ ಗ್ರಾಮದಲ್ಲಿ ಲ್ಯಾಂಡ್ ಆರ್ಮಿಗೆ ಸಂಬಂಧಪಟ್ಟ ಕಾಮಗಾರಿ ಕಳಪೆ ಆಗಿದೆ ಎಂದು ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಬಂಧಪಟ್ಟ ಇಲಾಖೆಗೆ ಭೀಮ್ ಆರ್ಮಿ ಸಂಘಟನೆಯಿಂದ ಮನವಿಯನ್ನು ಸಲ್ಲಿಸಿತು. ಕಳಪೆ ಕಾಮಗಾರಿಯನ್ನು ವೀಕ್ಷಣೆ ಮಾಡಲು ಬಂದ ಅಧಿಕಾರಿಗಳು ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾಮಗಾರಿ ವೀಕ್ಷಣೆ ಮಾಡಿದ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ ತಾಲೂಕು ಅಧ್ಯಕ್ಷರಾದ ಸಿದ್ದಪ್ಪ ಬಿ ದೊಡ್ಡಮನಿ, ಕ್ಯೂಬ್ ಟೆಸ್ಟ್ ಮತ್ತು ಕ್ಯೂರಿಂಗ್ ಮತ್ತು ಅಜಾಕ್ಸ್ ರೇಟಿಂಗ್ ಇರುವುದಿಲ್ಲ, ಯಾವುದೇ ಟೆಸ್ಟಿಂಗ್ ಇರುವುದಿಲ್ಲ ಮತ್ತು ಕಾಮಗಾರಿ ಬೇರೆ ಕಡೆ ಇದ್ದು ಸ್ಥಳಾಂತರ ಮಾಡಿದ್ದು ಯಾವುದೇ ರೀತಿಯ ದಾಖಲೆಯನ್ನು ಪಡೆಯದೆ ಸ್ಥಳೀಯ ಗುತ್ತಿಗೆದಾರರು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿ ಕಾಮಗಾರಿ ಸಂಪೂರ್ಣ ಕಳಪೆ ಮಾಡಿರುತ್ತಾರೆ. ಕೂಡಲೇ ಇಂಥ ಭ್ರಷ್ಟ ನೀಚ ಅಧಿಕಾರಿಗಳನ್ನು ಕೆಲಸದಿಂದ ವಜಾಗೊಳಿಸಬೇಕು ಎಂದು ಎಚ್ಚರಿಕೆ ನೀಡುತ್ತೇವೆ. ಒಂದು ವೇಳೆ ಸಂಬಂಧಪಟ್ಟವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಭೀಮ್ ಆರ್ಮಿ ಸಂಘಟನೆಯ ಸಿದ್ದಪ್ಪ ಬಿ ದೊಡ್ಡಮನಿಯವರು ಎಸ್ ಫೈವ್ ಮೀಡಿಯಾಗೆ ತಿಳಿಸಿರುತ್ತಾರೆ.
ಕ್ಯೂರಿಂಗ್ ಇಟ್ಟಿರಿ?
ಹಾಂ ರೀ.
ಕ್ಯೂಬ್ನಾಗ ಒಯ್ದು ಎಲ್ಲಿ ಕ್ಯೂರಿಂಗ್ ಇಟ್ಟಿರಿ?
ಹಂಗಲ್ಲ ಸರ್, ಈಗ ನಾವು ಒಂದು ರೋಡ್ ಒಂದು ಪೂರ್ತಿ ಒಂದು ಊರು ರೋಡಿಗೆ ಪ್ರತಿ ಅಜಾಕ್ಸಿಗೆ ನಾವು ಟೆಸ್ಟ್ ಮಾಡಲ್ಲ ಸರ್.
ಹಾಂ. ಹ್ಞೂ ಹ್ಞೂ
ಒಂದು ಏನು ಒಂದು ಊರು ರೋಡ್ ಏನೋ ಅಪ್ರೂವಲ್ ಆಗಿರುತ್ತಲ್ಲ, ಆ ರೋಡಿಗೆ ಮೂರು ಮೇಂಟೈನ್ ಮಾಡ್ತೀವಿ ಸರ್ ಕ್ಯೂಬ್.
ಹ್ಞೂ ಹ್ಞೂ ಈಗ ಎಜಾಕ್ಸ್ಗೆ ರೇಟಿಂಗ್ಸ್ ಇಲ್ಲ ಅಲ್ರಿ, ರೇಷಿಯೋ ಹೆಂಗೆ ತೊಗೋತೀರಿ ನೀವು?
ಆ ಮೂರು ಮೇಂಟೈನ್ ಈ ಟೆಸ್ಟಿಗೆ ಕಳಿಸ್ತೀವಿ.
ವಾಟರ್ ರೇಷಿಯೋ ಅದು ತೋರ್ಸ್ ಬರ್ರಿ, ತೋರ್ಸ್ ಬರ್ರಿ, ಬರ್ರಿ.
ಅಜಾಕ್ಸ್ ರೀಡಿಂಗ್ಸ್ ಐತ್ರಿ ಸಾಹೇಬ್ರೆ. ಹಾಂ, ಅಜಾಕ್ಸ್ ನೋಡ್ರಿ
ಅಲ್ಲ, ನಾವು ನೋಡಿದೀವಿ, ನೀವು ತೋರಿಸ್ರಿ.
ಕೊಟ್ಟಿವಿ ಸರ್.
ಹಾಂ,
ಹಾಂ, ನೀವೇನಾದ್ರೂ ಎಸ್ಟಿಮೇಟ್ ಬೇಕಂದ್ರಿ?
ಹಾ, ಎಸ್ಟಿಮೇಟ್ ಇದೊಂದೇ ಇದೊಂದೇ ಕಾಪಿ ಬರ್ತಾರೆ ಎಸ್ಟಿಮೇಟ್.
ಮತ್ತು ಕ್ರಾಸ್ ಸೆಕ್ಷನ್ ಬೇಕಲ್ಲ
ಎಸ್ಟಿಮೇಟ್ ಏನಂದ್ರೆ ಎರಡೇ ಎರಡೇ ಐಟಮ್ ಇರೋದ್ರಿ ಇದ್ರೊಳಗೆ.
ನಾವೇನ್ ಕೇಳಿದ್ವಿ, ಕಾಮಗಾರಿ ಪೂರ್ಣ ವಿವರ ಈ ಈ ಊರಲ್ಲಿ ಅಂಬ್ಲಾಳ ಗ್ರಾಮದಲ್ಲಿ ಟೆಂಡರ್ ಆದ.
ಅದ್ರ.
ಹ್ಮ್
ಊಟ ಗಟ ಮಾಡಿಬೇಡಿ ಸರ್, ಆಗಲ್ಲ ಅದನ್ನ.
ಇಲ್ಲ, ಹೊಡಿ ಹೊಡಿ.
ಅಲ್ಲ, ಸರಕ್ ನಾ ಮಣ್ಣ ಕೂತ್ ಹೊಡ್ಕಂತ ನಾವು ಫುಲ್ ಗುದ್ ಮತ್ತೆ
ನೀವು ಬಿಡ್ರಿ, ಅವ್ರು ಹೊಡಿತಾರೆ ಬಿಡ್ರಿ.
ನಾವು ಹೊಡಿತೀನಿ ಅವ್ರಿಗೆ ಆಗ್ ಬಲ್ರಿ.
ಇಲ್ಲ, ಹೊಡ್ಲಿ ಬೇಡ, ಎಲ್ಲ ನೀವು ಹೇಳಿ.
ನಾವು ಹೊಡಿತೀನಿ ಅವ್ರಿಗೆ ಅಂತ.
ಎರಡು ಇಂಚ್ ಹಾಕ್ಬಿಡ್ರಿ. ಯಾಕಂದ್ರ ಅವ್ರು ಹಾಕಕ್ಕೇನ ಈಗ ಹೆಂಗಂದ್ರ ಚಾನಲ್ it ಹಾಕ್ಬೇಕು ಔಟ್ ಸೈಡ್, ಹೌದಾ?
ಕರೆಕ್ಟ್ ಸರ್, ಆಯ್ತು ಸರ್, ಚೆನ್ನಾಗಿ ಹಾಕಿ ಅಂತಿದ್ದಾರೆ.
ಇಲ್ಲ ಇಲ್ಲ, ಗೊತ್ತು ಬಿಡ್ರಿ ಎಲ್ಲ.
ಇಲ್ರಿ, ಇಲ್ಲ, ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ರಿ, ಚಲಾನ್ ಇಟ್ಟು ಈಗ ಹಾಕಿಂದ ಅಂತ ಸರ ಮನೆ ಮುಂದೆ ಕೈ ಕಾಲು ಮುರ್ಕಂತಾರ ಅವ್ರಿಗೆ.
ಒಂದಲ್ರಿ, ಎಲ್ಲಾ ಕಡೆನ ಹಂಗೆ ಬಿಡ್ರಿ. ಅದೇ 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 ಅದೇ. ಇಲ್ಲ, ಮನೆ ಮುಂದೆ ಆಗಲ್ಲ.
ಆ ಉದ್ದೇಶಕ್ಕೆ ನಾವು ಉಳಿತಾಯ ಮಾಡ್ಬೇಕ, ನಾವು ಚಲನ್ ಇಟ್ಟು ಹಾಕ್ಬೇಕು.
ಸ್ವಲ್ಪ ಇಲ್ಲ, ಅದನ್ನ ಕರೆ ಅದ ಬಿಡ್ರಿ, ನಾ ಹೇಳಕತ್ತೀನಲ್ಲ.
ಇಲ್ಲಿ ಕಾಲು ಕೊಟ್ಟು ಕೈ ಕಾಲು ಮುರ್ಕಂತಾರೆ ಮುದುಕರು, ಹಗಲ್ ರಾತ್ರಿ ತಿರ್ಗಾಡ್ತಾರೆ. ಅದ್ರ ಸಲುವಾಗಿ ಬಾಡಿಗೆ ಹಚ್ಚಿ ಹಾಕ್ಯಾರ.
ಈಗ ನೋಡ್ರಿ, ಕೆಲವೊಬ್ಬರು ತಿಳುವಳಿಕೆ ಇದ್ದವ್ರು ಚಾನಲ್ it ಹಾಕಂತಾರ, ಇಲ್ಲಾರ್ದವ್ರು ಬ್ಯಾಡ ಅಂತಾರ ಅಷ್ಟೇ.
ಅಲ್ಲ, ತಿಳುವಳಿಕೆ ಯಾವನ ಹಾಕ್ಳ ಮತ್ತ ಹಿಂಗ್ ಸಮಸ್ಯೆ ಬರ್ತಾರ. ಹಾಕ್ಲಾಕ ಚಲನ್ ಇಟ್ಟು ಹಾಕಿದ್ರೆ ನಾಲ್ಕು ಮಾಡಿ ಶಾಣತನ ಮಾಡಿದ್ರು ನಮ್ಗೆ.
ಹೊಡಿತಾರ, ಏನ್ ಮಾಡಮ್ ಹೇಳು? ಮನ ನೀರು ಬರ್ಲಾರ್ದಂಗ ಏನ್ ಬಂದ್ರ ಮನ್ಯಾಗ ಅನುಕೂಲ ಆದಂಗ ಮಾಡ್ಬೇಕಲ್ರ ನಾವು ನೀರು ಬರಂಗ. ಈಗ ನಿನ್ ಹಿಂಗೆ ಹಿಂಗೆ ಆತನ ಸಮಾಜ ಈ ಸದ್ ನೋಡಿ, ಹೆಚ್ಚ ಕಮ್ಮಿ ಮಾಡಿ ಮನ್ಯಾಗ ನೀರು ಬರ್ದಂಗ. ಇಲ್ಲ, ಈಗ ನಾ ನಿನ್ನ ಕೂಡ ಮಾತಾಡಕೈತಿ ನಾ ನಿನ್ಗೆ ಇದ.
ನಮಸ್ತೆ, ನನ್ನ ಹೆಸರು ಸಿದ್ದಪ್ಪ ಬಿ ದೊಡ್ಮನಿ, ಭೀಮ್ ಆರ್ಮಿ ಸಂಘಟನೆ ತಾಲೂಕು ಅಧ್ಯಕ್ಷರು, ಹುಣಸಗಿ. ವಿಷಯ ಏನಪ್ಪ ಅಂತಂದರೆ, ಲ್ಯಾಂಡ್ ಆರ್ಮಿಗೆ ಸಂಬಂಧಪಟ್ಟಂತೆ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಅಂಬ್ಲಿಯಾಳ ಗ್ರಾಮದಲ್ಲಿ ಕಳಪೆ ಕಾಮಗಾರಿ, ಸಿ ಸಿ ರಸ್ತೆ ಕಳಪೆ ಕಾಮಗಾರಿ ಆಗಿದೆ ಅಂತ ನಾವು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಭೀಮ್ ಆರ್ಮಿ ಸಂಘಟನೆಯಿಂದ ಮನವಿಯನ್ನು ಮಾಡಿದ್ವಿ ಸಂಬಂಧಪಟ್ಟ ಇಲಾಖೆಗೆ. ಸಂಬಂಧಪಟ್ಟ ಇಲಾಖೆಯವರು, ಥರ್ಡ್ ಪಾರ್ಟಿಯವರು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾಮಗಾರಿ ವೀಕ್ಷಣೆಗೆ ಬರ್ತಾರೆ. ವೀಕ್ಷಣೆಗೆ ಬಂದ ನಂತರ ಅಲ್ಲಿ ಕ- ಕಳಪೆ ಕಾಮಗಾರಿ ಆಗಿದ್ದು ಕಂಡು ಬ- ಬಂದಿರುತ್ತದೆ. ಯಾಕಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳೇ ಶಾಮೀಲಿದ್ದಾರೆ ಅದರಲ್ಲಿ. ಏಕಪ್ಪ ಅಂದ್ರೆ ಕೆಳಗಡೆ ಈಗ ಸಿ ಸಿ ರಸ್ತೆ ಕೆಳಗಡೆ ಸಂಬಂಧಪಟ್ಟಂತೆ ಈಗ ಜಲ್ಲಿ, ಡಸ್ಟು, ಆಮೇಲೆ ಇನ್ನಿತರ ಮಣ್ಣು, ಆಮೇಲೆ ಜಿ ಪಿ ಎಸ್ ಫೋಟೋ, ಅದೇ ರೀತಿಯಾಗಿ name of board work, name board, ಕಾಮಗಾರಿ ಹೆಸರು ಕೂಡ ಬೋರ್ಡ್ ಇರೋದಿಲ್ಲ. ಅದೇ ರೀತಿಯಾಗಿ ಸಂಪೂರ್ಣ ಈಗ ಸೈಟ್ ಇಂಜಿನಿಯರ್ ಆಗಿರ್ಬೋದು, ಎ ಡಬ್ಲ್ಯೂ ಸಾಹೇಬ್ ಅವರು, ಸಂಬಂಧಪಟ್ಟ ಇಲಾಖೆಯವ್ರದ್ದು ಸಂಪೂರ್ಣ ಅವ್ರದ್ದೇ ಕೈವಾಡ ಇರ್ತದ. ಅಂತ ಅಧಿಕಾರಿಗಳನ್ನ, ಬ- ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು. ಅದು ಅಲ್ಲದೆ ಚೇಂಜ್ ಆಫ್ ವರ್ಕು, ಈಗ ವರ್ಕ್ ನೇಮೇ ಬೇರೆ ಕಡೆ ಇದೆ, ಸ್ಥಳಾಂತರ ಮಾಡಿ ಬೇರೆ ಕಡೆ ವರ್ಕ್ ಮಾಡ್ತಿದ್ದಾರೆ. ಅದು ಕೂಡ ಕಳಪೆ. ಎರಡು ಇಂಚು ಮೂರು ಇಂಚು ಮಾಡ್ತಾ ಇದ್ದಾರೆ. ಅದರಲ್ಲಿ ಎಸ್ಟಿಮೇಟ್ ಪ್ರಕಾರ ಎಂಟು ಇಂಚ್ ಸಮಥಿಂಗ್ ಇದೆ, ಅದು ಕೂಡ ಕಳಪೆ ಆಗಿರುತ್ತದೆ. ಇದಕ್ಕೆ ನೇರವಣೆ ಅದು ಕೂಡಲೇ ಡೆಮೊಲಿಷನ್ ಮಾಡಬೇಕು, ಮರು ಮರು ಕಾಮಗಾರಿ ಸ್ಟಾರ್ಟ್ ಮಾಡಬೇಕು. ಒಂದು ವೇಳೆ ಸ್ಟಾರ್ಟ್ ಮಾಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಅದಲ್ಲದೆ ಅಜಾಕ್ಸ್ ಆದಂಥ ಕಾಂಕ್ರೀಟ್ ಮಿಕ್ಸ್ ಮಾಡುವಂಥ ಮಷಿನ್ ಕೂಡ ಅದು ರೀಡಿಂಗ್ ಇರುವುದಿಲ್ಲ. ಆ, ಪ್ರತಿಯೊಂದರಲ್ಲೂ ಕಳಪೆ ಕಾಮಗಾರಿ ಕಂಡು ಬಂದಿರುತ್ತೆ. ಕೂಡಲೇ ಅದನ್ನು ವರ್ಕನ್ನು ಡೆಮೊಲಿಷನ್ ಮಾಡಬೇಕು. ಅದು ಏನು ಸ್ಥಳಾಂತರ ಮಾಡಿದ್ದು ಚೇಂಜ್ ಆಫ್ ಎಸ್ಟಿಮೇಟ್ ಇಲ್ಲ, ಚೇಂಜ್ ಆಫ್ ಲೆಟರ್ ಕೂಡ ಇಲ್ಲ. ಸುಮ್ಮನೆ ಅಧಿಕಾರಿಗಳು, ಆಮೇಲೆ ಸ್ಥಳೀಯ ಗುತ್ತಿಗೆದಾರರು ಅವ್ರಿಗೆ ಮನಸ್ಸಿಗೆ ಬಂದಂತೆ, ಅವ್ರ ಇಷ್ಟ ಬಂದಂತೆ, ಮನ ಬಂದಂತೆ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಮೇಲಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಅವ್ರ ಇದರಲ್ಲಿ ಯಾರೇ ಎಂಥ ಅಧಿಕಾರಿಗಳು ಶಾಮೀಲಾದರೂ, ಯಾರೇ ಆದರೂ ಅವ್ರನ್ನ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ. ಜೈ ಭೀಮ್.